ಆ ಒಂದು ಮಂದಿರದಲ್ಲಿ ನಡೀತಾ ಇದ್ದ ಜನ್ಮಾಷ್ಟಮಿಯ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡ ಗಾಜಿಯಾಬಾದ್ನ ಕಾನ್ಸ್ಟೇಬಲ್ ಸುಹೇಲ್ ಖಾನ್ ಎಂಬುವರನ್ನು ವಜಾ ಮಾಡಲಾಗಿದೆ. ಈ ವಿಡಿಯೋವನ್ನು ಹಂಚಿಕೊಳ್ಳುವುದರ ಜೊತೆಗೆ ಆರಾಧನೆಗೆ ಅಲ್ಲಾಹನು ಮಾತ್ರನೇ ಅರ್ಹ, ಇನ್ನಾರು ಆರಾಧನೆಗೆ ಅರ್ಹರಲ್ಲ ಎಂಬ ಸಂದೇಶವನ್ನು ಹಾಕಿದರು. ಈ ಕ್ಲಿಪ್ ವೈರಲ್ ಆಗಿತ್ತು. ಹಿಂದೂ ರಕ್ಷಾ ದಲ್ ಇವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಆಗ್ರಹಿಸಿತ್ತು.
ಹಿಂದೂ ರಕ್ಷಾದಳ್ ರಾಷ್ಟ್ರೀಯ ಅಧ್ಯಕ್ಷೆ ಪಿಂಕಿ ಚೌಧರಿ ಅವರು ಈ ಬಗ್ಗೆ ಟ್ವಿಟರ್ನಲ್ಲಿ ತನ್ನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಲ್ಲದೆ ಮುಖ್ಯಮಂತ್ರಿ ಆದಿತ್ಯನಾಥ್ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಟ್ಯಾಗ್ ಮಾಡಿದ್ದರು. ಈ ಕಾನ್ಸ್ಟೇಬಲ್ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದ್ದರು. ಇದರ ಬೆನ್ನಿಗೆ ಗಾಜಿಯಾಬಾದ್ ಪೊಲೀಸ್ ಕಮಿಷನರ್ ಅವರು ಈ ಸೊಹೇಲ್ ಖಾನ್ ಅವರನ್ನು ಅಮಾನತುಗೊಳಿಸಿದರು. ಈ video ಮತ್ತು ಅಭಿಪ್ರಾಯ ಅವರ ವೈಯಕ್ತಿಕವಾಗಿತ್ತು, ಇದನ್ನು ರಾಜಕೀಯವಾಗಿ ನೋಡಬಾರದಿತ್ತು, ಅದರಲ್ಲಿ ಸಾರ್ವಜನಿಕ ಶಾಂತಿಗೆ ಭಂಗ ತರುವಂತದ್ದು ಏನಿತ್ತು ಎಂದು ಸಾರ್ವಜನಿಕರಲ್ಲಿ ಕೆಲವರು ಅಭಿಪ್ರಾಯಪಟ್ಟಿದ್ದರೆ, ಇನ್ನು ಕೆಲವರು ಈ video ಮತ್ತು ಕಮೆಂಟ್ ಅನ್ನು ವಿರೋಧಿಸಿದ್ದಾರೆ. ಇದೇ ವೇಳೆ ಭಾರತದ ಈಗಿನ ಪರಿಸ್ಥಿತಿಯಲ್ಲಿ ಮುಸ್ಲಿಮರು ಹೇಗೆ ಕ್ರಮಕ್ಕೆ ತುತ್ತಾಗುತ್ತಾರೆ ಅನ್ನೋದನ್ನು ಈ ಪ್ರಕರಣ ಬಿಂಬಿಸುತ್ತದೆ ಎಂದು ಹೇಳಿದವರಿದ್ದಾರೆ. ಮುಸ್ಲಿಮರು ಕತ್ತಿಯ ಮೇಲಿನ ನಡಿಗೆಯಂತೆ ನಡೆಯಬೇಕಾಗಿದೆ. ಅದರಿಂದ ಆಗುವ ಸಣ್ಣ ತಪ್ಪುಗಳು ಕೂಡ ಭಾರಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತದೆ ಮತ್ತು ಅವರ ಮೇಲೆ ಕ್ರಮ ಕೈಗೊಳ್ಳುವಷ್ಟು ಅದು ಭೀಕರವಾಗಿರುತ್ತದೆ ಎಂದು ಹೇಳಿದವರಿದ್ದಾರೆ.
बेशक तमाम हम्द सिपास सना अल्लाह ताला के लिए है। तमाम तारीफें अल्लाह रब्बुल इज्जत ही को सजावार है। अल्लाह के सिवा कोई इबादत के लायक नहीं।